ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತು ಟ್ಯಾಲಿ ಓಪನ್ ಮಾಡ್ಕೊಂಡಿವಿ. ಜಸ್ಟ್ ಅಲ್ಟ್ F1 press ಮಾಡಿರಿ, ಸೆಲೆಕ್ಟ್ ಕಂಪ್ನಿಗೆ ಹೋಗ್ರಿ, Veeru company ಅಂತಂದು ತೊಗೊಂಡಂತಕ. ಓಕೆ, ನಿನ್ನೆ ಟ್ರಾನ್ಸಾಕ್ಷನ್ ಒಳಗೆ ಟ್ರಯಲ್ ಬ್ಯಾಲೆನ್ಸ್ ನೋಡಿದ್ವಿ. ಜಸ್ಟ್ ವೋಚರಿಗೆ ಬಂದ್ಬಿಡೋನು. ಜನವರಿ ಎಂಟ್ರಿ ಕಂಪ್ಲೀಟ್ ಆಗ್ಯಾವು. ಜಸ್ಟ್ F2 ಹೊಡೆದು 1.2 ಇಶ್ವಿ ಏನು ಮೆನ್ಷನ್ ಮಾಡಬೇಡ್ರಿ, ಇಶ್ವಿ ತಾನ ತೊಗೊಂಡ್ಬಿಡ್ತೈತದ. ಓಕೆ, ಇಯರ್ ಮೆನ್ಷನ್ ಮಾಡುವಂಗಿಲ್ಲ. ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಬಂದು Mister Veerendra paid office rent through cheque ₹2000. Office rent ಅಂತ ಮೆನ್ಷನ್ ಮಾಡ್ಕೊರಿ. 2000 ಕೆಳಗೆ SBI bank complete. Next transaction Mister Veerendra paid salary through cheque employees for ಎಂಪ್ಲಾಯೀಸ್ಗೆ salary ಹಾಕೋದು. ಸೇಮ್ ಸ್ಯಾಲ್ರಿ ಅಂತ ಮೆನ್ಷನ್ ಮಾಡೋದು, 10,000 ಅಂತ ಹಾಕೋದು. ಒಬ್ಬರಿಗೆ 6, ಇನ್ನೊಬ್ಬರಿಗೆ 4. Enter complete. Next Mister Veerendra received invoice from VRL travel amounting ₹8,400. ಅಂದರೆ ಕ್ಯಾಬ್ ಚಾರ್ಜ್ ಇನ್ಕ್ಲೂಡ್ ಆಗಿರ್ತೈತಿ. ಕ್ಯಾಬ್ ಚಾರ್ಜ್ ಬಂದು 3200, ಬಸ್ ಚಾರ್ಜ್ ಬಂದರು 5200. Okay, journal entry F7, cab charge ಅಂತ ಮೆನ್ಷನ್ ಮಾಡ್ಕೋರಿ. ಅಮೌಂಟ್ ಕ್ಯಾಬ್ ಚಾರ್ಜಿಂದು 3200. ಅದರಂಟ debit bus charge 5200. ಇನ್ನು ಇನ್ಕ್ಲೂಡ್ ಡೆಬಿಟ್ ಡೆಬಿಟ್ ಕ್ರೆಡಿಟ್ ಆಗುತ್ತೆ VRL travel. Enter ಹಾಕೊಂಡು ನೀವು ರೆಫರೆನ್ಸ್ ತಗೋರಿ. ಯಾವತ್ತು ಜರ್ನಲ್ದಾಗ ನೀವು ತೊಗೋಬೇಕು. ಉಳ್ಕೆದ್ರೊಳಗೆ ಪೇಮೆಂಟ್ ಮತ್ತು ರಿಸಿಪ್ಟ್ದಾಗ ಅಗೇನೆಸ್ಟ್ ಬರುತ್ತೆ. VT 12, enter complete. Okay, Mister Veerendra paid office maintenance charge. ಕಾಮನ್ನಾಗಿ ಪೇಮೆಂಟ್ದಾಗ ಬರುತ್ತೆ ಆಫೀಸ್ ಮೇಂಟೆನೆನ್ಸ್. ಇದು ಪರ್ ಮಂತ್ ಅಂತೂ ಇರತ್ತತ್ತೆ, ಭಾಳ ಒಂದು ಕಡೆ ಎಲ್ಲರ ತಿಂಗಳದಾಗ ಇರಂಗಿಲ್ಲ, ಉಳ್ಕೆದ ಕಡೆ ಎಲ್ಲ ಕಡೆನೂ ಇರುತ್ತೆ. 800, enter enter complete. Okay, ಇವತ್ತಿನ ಟ್ರಾನ್ಸಾಕ್ಷನ್ ನಾಲ್ಕು ಟ್ರಾನ್ಸಾಕ್ಷನ್ ಆದವು. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ರಿ. ಮತ್ತು ಎಷ್ಟೋ ಸ್ಟೂಡೆಂಟ್ಸ್ಗಳು ನಮ್ಮ ಕಡೆ ಕಂಪ್ಯೂಟರ್ ಕ್ಲಾಸಿಗೆ ಬರೋರು ಏನರ ಸ್ವಲ್ಪ ಟ್ಯಾಲಿ ಒಳಗೆ ಏನ್ರ ಅವ್ರ ಕಡೆ ಲ್ಯಾಪ್ಟಾಪ್ ಇತ್ತಪ್ಪ ಅಂದ್ರೆ ತಾವು ಸರಿಪಡಿಸ್ಕೊಳಕ್ಕೆ ಇದು ಅನುಕೂಲ ಆಗೈತೆ ಅಂತ ನಂಗೆ ಹೇಳಕ್ಕೆ ಖುಷಿ ಆಗತ್ತೆ. ಯಾಕಂದ್ರೆ ಅವ್ರು ನಾವಿಲ್ಲಿ ಟ್ರಾನ್ಸಾಕ್ಷನ್ನ ಒಂದು ಏಪ್ರಿಲಿಂದ ಹಿಡಿದು ಈ ಫೆಬ್ರವರಿಗೆ ಆತು ಬರಾಕತ್ತಿ. ಜನವರಿ ಕಂಪ್ಲೀಟ್ ನಿನ್ನೆ ಜನವರಿ ಒಂದು ಎಷ್ಟು ನಿನ್ನೆ ತಾರೀಕಿಗೆ 9ನೇ ತಾರೀಕಿಗೆ 8ನೇ ತಾರೀಕಿಗೆ ಕಂಪ್ಲೀಟ್ ಆಗ್ಯಾವು. ಅದು ಪ್ರತಿಯೊಂದು ಟ್ರಯಲ್ ಆಗಿರ್ಬೋದು ಮತ್ತು ಆಮೇಲೆ ಟ್ರಾನ್ಸಾಕ್ಷನ್ ಬಿಡಿಸೋ ರೀತಿ ಆಗಿರ್ಬೋದು ಎಲ್ಲನೂ ಅದ್ರೊಳಗೆ ನಾ ಮೆನ್ಷನ್ ಮಾಡೋದ್ರಿಂದ ಅವ್ರಿಗೆ ಯಾವ ಪ್ರಾಬ್ಲಮ್ ಆಗೋದಿಲ್ಲ. ಆ ಟ್ರಾನ್ಸಾಕ್ಷನ್ ನೋಡ್ಕೋತಾರ, ಅಲ್ಲಿ ತಿದ್ಕೊಂತಾರ ಅಂತ ಹೇಳೋದಕ್ಕೆ ನಮ್ಮ ಸ್ಟೂಡೆಂಟ್ಸ್ ಬಗ್ಗೆ ನಂಗೆ ಹೆಮ್ಮೆ ಅನಿಸ್ತತಿ ಹೇಳಕ್ಕೆ. ಅದಕ್ಕೆ ನಿಮ್ಮದು ಅನಿಸಿಕೆಗಳನ್ನ ಹೇಳ್ರಿ. ಯಾವುದಾದ್ರೂ ಫಾಸ್ಟ್ ಆಗುತ್ತೆ ಹೇಳೋದು, ಸ್ಲೋ ಆಗುತ್ತಾ, ಪ್ರತಿಯೊಂದು ವಿಷಯನೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ಅಂತ ಕೇಳತ್ತೀನಿ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹೆಚ್ಚು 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 ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನೋಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Miss you all. Thanks for watching. Thank you so much.